Hi friends, welcome back to my YouTube channel. ಇವತ್ತು ನಮ್ಮ ಆಂಟಿ ಊರಿಗೆ ಹೋಗ್ತಾ ಇದ್ದೀವಿ. ಬೆಳಗುಂಬದಲ್ಲಿ ಹಸ್ರಬ್ಬ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡ ಮಗನ ಸ್ಕೂಲ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಮೋಡ ಕವಿದ ವಾತಾವರಣ, ವೆದರ್ ತುಂಬಾ ಕೂಲಾಗಿದೆ. ನೋಡ್ತಾ ಇರ್ಬೋದು, ಜಿಡಿ ಥರ ಮಳೆ ಬರ್ತಾ ಇದೆ. ಹಾಗಾಗಿ ವಾತಾವರಣ ಎಂಜಾಯ್ನ ಮಾಡಿಕೊಂಡು ಹಾಗೆ ನಿಧಾನಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಈ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಇದೇ ಸಮಯದಲ್ಲಿ ನಮ್ಮ ಮಾಗಡಿಯಲ್ಲಿ ಹಿಂದೂ ಮಹಾಗಣಪತಿ ಅದ್ದೂರಿ ಗಣೇಶೋತ್ಸವ 2025ರದ್ದು ಮಾಡ್ತಾಯಿದ್ರು. ಹೇಗಿದ್ರು ಇದು ಎಷ್ಟು ಹತ್ರ ಬಂದಿದ್ದೀವಲ್ಲ, ಹೇಗಿದ್ರು ಮಕ್ಳಿಗೆ ತೋರಿಸ್ದಂಗೆ ಆಗುತ್ತೆ, ಗಣೇಶನ ದರ್ಶನ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇದು ಬಂದ್ಬಿಟ್ಟು ನಮ್ಮ ಕೋಟೆ ಮೈದಾನದಲ್ಲಿ ಮಾಡಿದ್ದು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಗೇಮ್ಸ್ ಅಂತೆ, ಆಹಾರ ಮೇಳ ಅಂತೆ ಅಂದ್ಬಿಟ್ಟು ಏನೇನೋ ಕೂಪನ್ಸ್ ಎಲ್ಲ ಮಾಡಿದರು. ಹಾಗಾಗಿ ನಾವು ಕೂಡ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
నిన్ను చూసిన హృదయం జల్లుమన్నది, జల్లుమన్నది, గుండె జల్లుమన్నది. తందాన తానా తానా తందాన తానా తానా. ఆహా ఆహా ఆహా. నీ నామమే నాకు ఊపిరమ్మ, నీ సేవలే.
ಕಳೆದ 2-3 ವರ್ಷಗಳಿಂದನೂ ಮಾಡ್ತಾ ಇದ್ದಾರಂತೆ ಈ ಹಿಂದೂ ಮಹಾಗಣಪತಿ ಗಣೇಶೋತ್ಸವ. ನಾವು ಬರೋಕ್ಕಾಗಿರಲಿಲ್ಲ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ ತುಂಬ ಖುಷಿ ಆಯಿತು. ನಿಮ್ಗೆ ಹೇಗನ್ನಿಸ್ತು ಅಂತ ತಿಳಿಸಿ.
ಆಂಟಿ ಊರಿಗೆ ಬರೋ ಅಷ್ಟರಲ್ಲಿ ಕತ್ಲೆನೇ ಆಗೋಗಿತ್ತು. ಹಾಗಾಗಿ ದೇವ್ರ ಮೆರವಣಿಗೆ ಎಲ್ಲ ಶುರುವಾಗಿತ್ತು. ಹಾಗಾಗಿ ನಾವು ದೇವಸ್ಥಾನದ ಹತ್ರ ಹೋದ್ವಿ.
ವಿಡಿಯೋ ಮಾಡ್ತಾ ಇದ್ದೆ, ಅದು ಬ್ಲಾಕ್ ಆಗಿ ಕಾಣಿಸ್ತೀನಿ. ಅದೇ ನಾನು ಅದಕ್ಕಿಂತ ಬ್ಲಾಕ್ ಆಗಿ ಕಾಣಿಸ್ತೀನಂತೆ ನೋಡಲಿ. ಬೆಳಗ್ಗೆ ಕಾಣಿಸ್ತಾ ಇಲ್ಲ, ಎಲ್ಲ ಕರ್ರು ಕಾಣಿಸ್ತಾ ಇದೀವಿ. ಎಲ್ರು ಕರ್ರು.
ನೋಡಿ ಫ್ರೆಂಡ್ಸ್, ಮಳೆ ಬರ್ತಾ ಇದ್ರೆ ದೇವ್ರು ನೋಡಕ್ ನಿಂತಿದ್ದು.
ನಾನ್ ಫೋನಲ್ಲಿ ನಾನೇ ಹಾಕೊಂಡ್ಬಿಡ್ತೀನಪ್ಪ, ಬೆಳ್ಳು ಕಾಣಿಸ್ತೀನಿ. ನೋಡಿ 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 ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೀನಿ.
ಅವಳಿಗಿಡಿಯ ಟಾರ್ಚ ನಿಕ್ಕಿ, ಇಲ್ಲ ನೋಡಿ, ಇಲ್ಲಿ. ಅಲ್ಲಿ ಅಲ್ಲಿ ನೋಡಿ.
ಆ.
ಏ, ಇವಳು ಬೇಗ ಕಾಣಿಸ್ತಾ ಇಲ್ಲ. ಮಾಮಿ ಕರಿಯವ ಬರ್ಲಿ. ನಿಕ್ಕಿ ಕರಿ ಮಾಮಿನ. ಮಾಮಿ ಕರಿ, ಮಾಮಿ ಕರಿ, ಮಾಮಿ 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 ಕರಿ.
ವರ್ಷ ವರ್ಷನೂ ಇನ್ನೂ ಜೋರಾಗಿ ದೇವ್ರ ಕುಣಿತ ಎಲ್ಲ ಇರ್ತಿತ್ತು. ಈ ವರ್ಷ ಮಳೆ ಬರೋಕ್ಕೆ ಶುರುವಾಗೋಯ್ತು ಜೋರಾಗಿ. ಹಾಗಾಗಿ ಮೆರವಣಿಗೆ ಕುಣಿತ ಎಲ್ಲ ಸ್ಟಾಪ್ ಆಯಿತು. ಅಲ್ಲಿಂದ ನಾವು ಕೂಡ ಮನೆಗೆ ಬಂದುಬಿಟ್ಟು ಊಟ ಮಾಡಿ ಮಲ್ಕೊಂಡು. Thanks for watching. Bye bye.